ನಮಸ್ಕಾರ ಸ್ನೇಹಿತರೆ, orbit humnabad ಮತ್ತು ಸೇವಾ ಸಂಗಮ ಸಂಸ್ಥೆಗಳ ವಾರದ ಸುದ್ದಿಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಸಂಸ್ಥೆ ಮಾಡುವ ಸಮುದಾಯ ಸೇವೆ, ಸಾಮಾಜಿಕ ನ್ಯಾಯ ಮತ್ತು ಪರಿಸರ ಸಂಕಲ್ಪಗಳ ಕುರಿತು ನಮ್ಮ ಪ್ರಯತ್ನಗಳನ್ನು ಈ ಚಾನಲ್ನಲ್ಲಿ ಹಂಚಿಕೊಳ್ಳುತ್ತಿದ್ದೇವೆ. ಬನ್ನಿ ನೋಡೋಣ. ಅಕ್ಟೋಬರ್ ಒಂದರಂದು ಬಸವಕಲ್ಯಾಣ ತಾಲೂಕು ಆಸ್ಪತ್ರೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರ ಕಾರ್ಯಕ್ರಮ ನಡೆಯಿತು. ಶಿಬಿರದಲ್ಲಿ ಎಂಟು ಹೊಸ ಮಾನಸಿಕ ಅಸ್ವಸ್ಥರನ್ನು ಮನೋವೈದ್ಯರಾದ ಡಾಕ್ಟರ್ ರಿತೇಶ್ ಅವರು ತಪಾಸಣೆಗೊಳಪಡಿಸಿದರು ಹಾಗೂ ಹದಿನೇಳು ಹಿಂಬಾಲಿಸುವಿಕೆ ಫಲಾನುಭವಿಗಳಿಗೂ ಉಚಿತವಾದ ಚಿಕಿತ್ಸೆ ಮತ್ತು ಮಾತ್ರೆಗಳು ದೊರಕಿಸಿಕೊಡುವಲ್ಲಿ ಆರ್ಬಿಟ್ ಸಂಸ್ಥೆ ಕಾರ್ಯಕರ್ತರಾದ ಶ್ರೀ ವಿಜಯಕುಮಾರ್, ಶ್ರೀಮತಿ ಸುಜಾತ, ಆಕಾಶ್ ಮತ್ತು ಅಮರ್ ಅವರು ಮುಂದಾದರು. ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲ ಫಲಾನುಭವಿಗಳಿಗೆ ಸಹಕರಿಸಿದರು. ಬೀದರ್ ತಾಲೂಕಿನ ಜನವಾಡ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ನವಜೀವನ ಲಿವ್ ಲವ್ ಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಕ್ಕಳಿಗೆ ಜಾಗೃತಿ ಮೂಡಿಸುತ್ತಾ ಮಾತನಾಡಿ, ಆರೋಗ್ಯ ಎಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ ಮತ್ತು ಸಾಮಾಜಿಕವಾಗಿ ಚೆನ್ನಾಗಿರುವುದೇ ಪರಿಪೂರ್ಣ ಆರೋಗ್ಯ ಎಂದು ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ಆನಂದ್ರವರು ಹೇಳಿದರು. ಕಾಯಿಲೆಯ ಲಕ್ಷಣಗಳು ಭಯ, ಆತಂಕ, ಖಿನ್ನತೆ ಇತ್ಯಾದಿ ಇಂಥ ಲಕ್ಷಣಗಳಿದ್ದರೆ ಮನೋವೈದ್ಯರ ಬಳಿ ಚಿಕಿತ್ಸೆ ನೀಡುವುದರ ಮೂಲಕ ಗುಣಪಡಿಸಬಹುದು. ಸಮುದಾಯದಲ್ಲಿ ಮಾನಸಿಕ ಅಸ್ವಸ್ಥರು ಕಂಡರೆ ಅವರನ್ನು ನಿರ್ಲಕ್ಷಿಸದೆ ಸಹಾಯ ಮಾಡುವ ಮ- ಭಾವನೆ ನಿಮ್ಮದಾಗಬೇಕು ಎಂದು ಹೇಳಿದರು. ಜಾಗೃತಿ ಕಾರ್ಯಕ್ರಮದಲ್ಲಿ ನಾಲ್ಕು ಜನ ಶಿಕ್ಷಕಿಯರು ಮತ್ತು ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಿದರು. ಔರಾದ್ ತಾಲೂಕಾ ಆಸ್ಪತ್ರೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಶಿಬಿರದಲ್ಲಿ ಐದು ಹೊಸ ಮಾನಸಿಕ ಅಸ್ವಸ್ಥರನ್ನು ಮನೋವೈದ್ಯರಾದ ಡಾಕ್ಟರ್ ಅಮಲ್ ಶರೀಫ್ ತಪಾಸಣೆಗೆ ಒಳಪಡಿಸಿದರು ಹಾಗೂ ಐವತ್ತೈದು ಹಿಂಬಾಲಿಸುವಿಕೆ ಫಲಾನುಭವಿಗಳಿಗೂ ಉಚಿತವಾದ ಚಿಕಿತ್ಸೆ ಮತ್ತು ಮಾತ್ರೆಗಳು ದೊರಕಿಸಿಕೊಡುವಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಲಿವ್ ಲವ್ ಲಾಫ್ ಫೌಂಡೇಶನ್ ಕಾರ್ಯಕ್ರಮದ ಸಂಯೋಜಕರು ಮೊಹಮ್ಮದ್ ರಫೀಕ್, ಕಾರ್ಯಕರ್ತರಾದ ಶ್ರೀ ಬಬನ್ ಮತ್ತು ಸುಕ್ಕು ಸಹಾಯ ಮಾಡಿದರು. ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲ ಫಲಾನುಭವಿಗಳಿಗೆ ಸಹಕರಿಸಿದರು. humnabad ತಾಲೂಕಿನ ವಾಂಜರಿ ಕಾಲೋನಿಯಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ಎಪಿಡಿ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ಕವಿತಾ ಅಂಗನವಾಡಿ ಭೇಟಿ ನೀಡಿದರು. ಬೆಳವಣಿಗೆಯಿಂದ ಕುಂಠಿತ ಹೊಂದಿರುವ ಮಕ್ಕಳ ಪೋಷಕರಿಗೆ ಅಂಗನವಾಡಿ ಕೇಂದ್ರಕ್ಕೆ ಕರೆದುಕೊಂಡು ಬರಲು ತಿಳಿಸಿ, ಅಂಗನವಾಡಿ ಕೇಂದ್ರದಲ್ಲಿ ಮಾತು ಬರದೇ ಇರುವಂತಹ ಎರಡು ಮಕ್ಕಳಿಗೆ ಬಲೂನ್ ಊದುವುದು, ಅಕ್ಷರ ಶಬ್ದದಿಂದ ಮಾತಾಡಿಸುವುದು ಮತ್ತು ಬಣ್ಣ ಬಣ್ಣಗಳ ಹೆಸರು ಹೇಳಿ ಕೊಡಲಾಯಿತು ಹಾಗೂ ಪ್ರಾಣಿಗಳ ಶಬ್ದವನ್ನು ಯಾವ ರೀತಿ ಮಾಡುತ್ತವೆ ಎಂದು ಚಿತ್ರಗಳ ಮುಖಾಂತರ ತೋರಿಸಿ ಚಟುವಟಿಕೆ ಮಾಡಿಸಲಾಯಿತು. ಅಕ್ಟೋಬರ್ ಮೂರರಂದು humnabad ನಗರದ ಆರ್ಬಿಟ್ ಸಂಸ್ಥೆಯಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಡಿಯಲ್ಲಿ ಮಾನಸಿಕ ಅಸ್ವಸ್ಥರಿಗಾಗಿ ಕಾರ್ಯನಿರ್ವಹಿಸುವ ಸಿಬ್ಬಂದಿ ವರ್ಗದವರಿಗೆ ಸಾಮರ್ಥ್ಯ ಬಲವರ್ಧನೆ ತರಬೇತಿ ಹಮ್ಮಿಕೊಳ್ಳಲಾಯಿತು. ಈ ತರಬೇತಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಶ್ರೀ ಸಂತೋಷ್ ಎಪಿಡಿ ಸಂಸ್ಥೆಯವರು ಕಾರ್ಯಕರ್ತರಿಗೆ ವಿಕಲಚೇತನರು ಮತ್ತು ಅವರ ಪೋಷಕರ ಸಂಘವನ್ನು ಹೇಗೆ ಬಲಗೊಳಿಸುವುದು ಅನ್ನುವುದರ ಕುರಿತು ಪಿಪಿಟಿ ಮೂಲಕ ಸವಿಸ್ತಾರವಾಗಿ ತಿಳಿಸಿದರು.
ಚಿಟಗುಪ್ಪ ಪಟ್ಟಣದ ಬಾಳುಬಾ ಏರಿಯಾದಲ್ಲಿನ ಅಂಗನವಾಡಿ ಕೇಂದ್ರದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ಮಮತಾ ಬೆಳವಣಿಗೆಯಲ್ಲಿ ಕುಂಠಿತ ಹೊಂದಿರುವ ಮಕ್ಕಳಿಗೆ ಸಬ್ ಸೆಂಟರ್ಗೆ ಕರೆಯಿಸಿ ಅವರಿಗೆ ಬಣ್ಣಗಳ ಗುರುತಿಸುವಿಕೆ, ಎರಡು ಶಬ್ದಗಳ ಉಚ್ಚಾರಣೆ ಮಾಡಿಸುವುದು, ಸಿಳ್ಳೆ ಹೊಡಿಸುವುದು, ಪ್ರಾಣಿಗಳ ಪರಿಚಯ ಮಾಡಿಸುವುದು, ಬಣ್ಣ ಬಣ್ಣಗಳ ವಸ್ತುಗಳನ್ನು ಜೋಡಿಸುವ ಚಟುವಟಿಕೆಗಳ ಮಾಡುವ ಮೂಲಕ ಬೆಳವಣಿಗೆ ತರಲು ಪ್ರಯತ್ನಿಸಿದ್ದಾರೆ. ಚಿಟಗುಪ್ಪ ತಾಲೂಕಿನ ಬೆಳಕೆರೆ ಗ್ರಾಮದಲ್ಲಿ ಮಲ್ಲಿಗೆ ಮಹಾಸಂಘದ ಸಭೆಯನ್ನು ಮಾಡಲಾಯಿತು. ಮಹಾಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಂಘಕ್ಕೆ ಸೇರಿದ ನಂತರ ಅವರಲ್ಲಿ ಆದ ಬದಲಾವಣೆ ಕುರಿತು ಮಾತನಾಡುತ್ತಾ, ಸಂಘ ಮಹಾಸಂಘ, ತಾಲೂಕು ಒಕ್ಕೂಟ ಮತ್ತು ಜಿಲ್ಲಾ ಒಕ್ಕೂಟ ಸೇರಿದ ಮೇಲೆ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬಂದಿದ್ದೇವೆ. ಇದಕ್ಕೆಲ್ಲ ಕಾರಣ ಆರ್ಬಿಟ್ ಸಂಸ್ಥೆ ಎಂದು ಹೆಮ್ಮೆಯಿಂದ ಅವರ ಅನುಭವವನ್ನು ಹಂಚಿಕೊಂಡರು. ಈ ಸಭೆಯಲ್ಲಿ ಆರ್ಬಿಟ್ ಸಂಸ್ಥೆಯ ಸಿಬ್ಬಂದಿ ವರ್ಗದವರಾದ ಶ್ರೀಮತಿ ರೀಟಾ ಮತ್ತು ಅಮಿತಾ ಭಾಗವಹಿಸಿ ಅವರ ನಾಯಕತ್ವವನ್ನು ಇನ್ನೂ ಗಟ್ಟಿಗೊಳಿಸುವಂತೆ ಪ್ರೇರಣೆ ನೀಡಿದರು.
ಹದಿನಾರು ವರ್ಷ ಐತ್ರಿ ನಾ ಸಂಘ ಮಾಡಿ.
ಹದಿನಾರು ವರ್ಷ.
ಹದಿನಾರು ವರ್ಷದ ಹಿಂದ ನಮ್ಗೆ ಏನ್ ತಿಳುವಳಿಕೆ ಇದ್ದಿದ್ದಿಲ್ಲ. ನಾವು ಈಗ ಸಂಘ ಏನ್ ಮಾಡತ್ತಿದೇವಿ, ನಮ್ಗೆ ತಿಳುವಳಿಕೆ ಬಂದದ್ರಿ. ನಾಲ್ಕು ದುಡ್ಡು ಹ್ಯಾಂಗ್ ಕೊಡ್ಬೇಕು, ಹ್ಯಾಂಗ್ ತಗೋಬೇಕು, ಅದ್ರ ಬಡ್ಡಿ ಹ್ಯಾಂಗ, ಅದ್ರ ಯಾವ ಹ್ಯಾಂಗ್ ಮಾಡ್ಬೇಕು, ಹ್ಯಾಂಗ್ ಕರಿಬೇಕು, ಹ್ಯಾಂಗ್ ಕೊಡ್ಬೇಕು, ನಾವ್ ಹ್ಯಾಂಗ್ ಹೋಗಿ ಬೆಂಕಿ ಕಟ್ಟಬೇಕು, ಹ್ಯಾಂಗ್ ಹೋಗಿ ನಾವು ಅದ್ರ ತಂದ್ ದುಡ್ಡು ನಾವು ಇದು ಮಾಡ್ಬೇಕಂತ ನಮ್ಗೆ ತಿಳುವಳಿಕೆ ಬಂದದ್ರಿ. ಅದ್ರಲ್ಲಿಂದ ನಾವ್ ಯಾರು ಬಂದ್ರು ನಾವು ಅಂಜಾರ್ಗತ್ಲೆ ಮಾತಾಡೋದಾಗ್ಯದ್ರಿ. ನಮಗ್ ಧೈರ್ಯ ಬಂದದ. ಧೈರ್ಯ ಅವಾಗ ಗಣಸರು ಅಂದ್ರೇನು, ಅವ್ರು ಗಣಸರು ಹೊಂಟ್ರ ನಾವು ಒಳಗೆ ಮುಚ್ಕೊಂಡ್ ಇರ್ತಿದೇವ್ರಿ. ಈಗ ಗಣಸರಿಗೆ ಭೀ ಒಂದೊಂದು ಮಾತಿಗೆ ನಾವು ಮಾತಾಡೋ ಶಕ್ತಿ ಆಗ್ಯದ್ರಿ. ನಾವು ಮಾತಾಡ್ತಿರ್ಲತ್ತಿದೇವ್ರಿ ಅವ್ರಿಗೆ. ನಾವು ಈಗ ಮಾತಾಡ್ಬೇಕಂತ ನಮ್ಗೆ ಧೈರ್ಯ ಬಂದದ.
ಸತ್ಯ ಅದ ಮಾತಾಡ್ಬೋದು.
ಸಂಗಿಲಿಂದ ಧೈರ್ಯ ಬಂದದ. ಸಂಗಿಲಿಂದ ನಾಲ್ಕು ಊರ್ ನೋಡ್ದೇವಿ, ನಾಲ್ಕು ಮಾತು ಕಲ್ತೇವಿ, ನಾವು ಸಂಗಿಲಿಂದೇ ಆಗಿದ್ದೇವೆ ನೋಡ್ರಿ.
ಹೌದೌದು.
ಈಗ ಆರ್ಬಿಟ್ ಸಂಗಿನಾಗ ಹೋದ್ ಹಿಡ್ದನೆ ನಮ್ಗೆ ತಿಳುವಳಿಕೆ ಆಗ್ಯದ. ತಿಳುವಳಿಕೆಲಿಂದ ನಾವು ನಡ್ಸ್ಕೊಂಡ್ ನಡ್ದೇವ್ ನೋಡ್ರಿ ಸಂಘ.
ಭಾಲ್ಕಿ ತಾಲೂಕಿನ ಕೋರೂರು ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ humnabad ಮತ್ತು ಲಿವ್ ಲವ್ ಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಅಸ್ವಸ್ಥತೆ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಕುಮಾರಿ ಅಶ್ವಿನಿ ಮಾಹಿತಿ ನೀಡುತ್ತಾ ಮಾನಸಿಕ ಕಾಯಿಲೆ ಎಂದರೇನು ಮತ್ತು ಮಾನಸಿಕ ಕಾಯಿಲೆಯ ಲಕ್ಷಣಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಮಾನಸಿಕ ಕಾಯಿಲೆಯು ಎಲ್ಲ ವಯಸ್ಸಿನ ವ್ಯಕ್ತಿಯಲ್ಲಿ ಬರುವ ಒಂದು ಕಾಯಿಲೆಯಾಗಿದೆ. ಅವರಲ್ಲಿ ಹಲವು ರೀತಿಯ ಲಕ್ಷಣಗಳು ಕಾಣಿಸಿಕೊಳ್ಳುತ್ತದೆ. ದುಃಖ, ಭಯ, ಆತಂಕ, ಕೋಪ, ಅಳುವುದು, ನಗುವುದು ಈ ರೀತಿಯ ಕಾಯಿಲೆಯ ಲಕ್ಷಣಗಳು ಜನರಲ್ಲಿ ಕಾಣಿಸುತ್ತವೆ ಎಂದು ಮಹಿಳೆಯರಿಗೆ ತಿಳಿಸಿದರು. ಇದರ ಜೊತೆ ಟೆಲಿಮಾನಸ್ ಒಂದು ನಾಲ್ಕು ನಾಲ್ಕು ಒಂದು ಆರು ಕಾಲ್ ಮಾಡುವುದರ ಮೂಲಕ ಆಪ್ತ ಸಮಾಲೋಚನೆ ಮಾಡಲು ತಿಳಿಸಿದರು. ಅಕ್ಟೋಬರ್ ನಾಲ್ಕರಂದು humnabad ತಾಲೂಕಿನ ಧುಮ್ಮನ್ಸೂರು ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಕವಿತಾ ಬೆಳವಣಿಗೆ ಕುಂಠಿತ ಹೊಂದಿದ ಮಕ್ಕಳಲ್ಲಿ ನಡೆಯುವುದಕ್ಕೆ ಬರದೇ ಇರುವ ಮಕ್ಕಳನ್ನು ಗೋಡೆಯ ಸಹಾಯದಿಂದ ಸ್ವತಂತ್ರವಾಗಿ ನಿಲ್ಲಲು ಪಾಲಕರಿಗೆ ತಿಳಿಸಲಾಯಿತು. ಮಗು ಸ್ವತಂತ್ರವಾಗಿ ನಡೆಯುವುದನ್ನು ಕಲಿಯುವವರೆಗೂ ಕ್ರಮ ಅನುಸಾರವಾಗಿ ಪುನರ್ವಸತಿ ವಾಕರ್ ಮೂಲಕ ಹಾಗೂ ಕೈ ಬೆಂಬಲದ ಮೂಲಕ ಮಕ್ಕಳನ್ನು ನಡೆಸುವ ಚಟುವಟಿಕೆ ಮಾಡಿಸಲು ತಿಳಿಸಲಾಯಿತು.
ಅಕ್ಟೋಬರ್ ನಾಲ್ಕರಂದು ಬಸವಕಲ್ಯಾಣ ತಾಲೂಕಿನ ಹುಲಗುತ್ತಿ ಗ್ರಾಮದ ಬನಶಂಕರಿ ಮಾನಸಿಕ ಅಸ್ವಸ್ಥರ ಪಾಲಕ ಪೋಷಕರ ಸಂಘದ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಮಾನಸಿಕ ಅಸ್ವಸ್ಥರಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳಾದ U D I D card ಮತ್ತು ಆರೋಗ್ಯ ವಿಮೆ ಯೋಜನೆ ಕಾರ್ಡ್ ಕುರಿತು ಹಾಗೂ ಎಲ್ಲ ಫಲಾನುಭವಿಗಳಿಗೆ ಸರಿಯಾಗಿ ಆರೈಕೆ ಮಾಡುವಂತೆ ಆರ್ಬಿಟ್ ಸಂಸ್ಥೆಯ Navajeevana live love laugh foundation ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ಸುಜಾತರವರು ಸಂಪೂರ್ಣವಾದ ಮಾಹಿತಿ ನೀಡಿದರು. ಈ ಸಂಘದ ಸಭೆಯಲ್ಲಿ ಒಟ್ಟು ಹತ್ತು ಜನರು ಭಾಗವಹಿಸಿದರು. ಚಿಟಗುಪ್ಪ ತಾಲೂಕಿನ ವಡ್ಡನಕೇರ ಗ್ರಾಮದಲ್ಲಿ ಶ್ರೀಮತಿ ಅಮಿತಾರವರು ಆರ್ಬಿಟ್ ಸಂಸ್ಥೆಯ ಮಹಿಳಾ ಸಬಲೀಕರಣ ಯೋಜನೆ ಕಾರ್ಯಕರ್ತರು ಸಂಘದ ಮಹಿಳೆಯರಿಗೆ ಉಚಿತ ಕಾನೂನು ಸೇವೆಯನ್ನು ಕುರಿತು ತರಬೇತಿಯನ್ನು ಹಮ್ಮಿಕೊಂಡಿದ್ದರು. ಸಿಸ್ಟರ್ ಕ್ರಿಸ್ಟಿನ್ ಬಸವಕಲ್ಯಾಣ ತಾಲೂಕಿನ ಸ್ಥಳೀಯ ಸಂಯೋಜಕರು ಸಂಪನ್ಮೂಲ ವ್ಯಕ್ತಿಯಾಗಿದ್ದು, ಉಚಿತ ಎಂದರೆ ಫ್ರೀಯಾಗಿ ಇರುವಂತಹ ಸೇವೆಯಾಗಿದೆ. ಇದು ಮಕ್ಕಳಿಂದ ಹಿಡಿದು ಮುಪ್ಪಿನವರೆಗೂ ಒದಗಿಸಿಕೊಡುವಂಥದ್ದು. ಉಚಿತ ಕಾನೂನು ಸೇವೆಯನ್ನು ಪಡೆದುಕೊಳ್ಳಬೇಕಾದರೆ ನಮ್ಮ ಆದಾಯವು ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಇದ್ದಾಗ ನಾವು ಈ ಸೇವೆಯನ್ನು ಪಡೆಯಬಹುದು ಎಂದು ಸವಿಸ್ತಾರವಾಗಿ ತಿಳಿಸಿದರು. ಈ ತರಬೇತಿಯಲ್ಲಿ ಮೂವತ್ತು ಜನ ಮಹಿಳೆಯರು ಭಾಗವಹಿಸಿ ಉಚಿತ ಕಾನೂನು ಸೇವೆ ಯಾವ ಸೆಕ್ಷನ್ಗಳಲ್ಲಿ ಪಡೆದುಕೊಳ್ಳಬಹುದು ಎಂಬುದರ ಕುರಿತು ತಿಳಿದುಕೊಂಡರು.
ಫೀಸ್ ಎಷ್ಟಿರ್ಬೋದು ನಮಗೆ? ಹಾ, ಒಬ್ರರು ಯಾರು ಅಷ್ಟೇ ಒಂದು ಲಕ್ಷದ ಕೆಳಗಡೆ ಯಾರು ತಗೊಳ್ಳಲ್ಲ ನಮಗೆ, ಅಲ್ವಾ? ಸೊ ಆ ರೀತಿ ಇರುವ ಶೋಷಿತ ವರ್ಗದವರಿಗೋಸ್ಕರ ಅಂತ ಹೇಳಿನೇ ಉಚಿತವಾಗಿ ಒಂದು ಸೇವೆನ ನಮ್ಮ ಭಾರತ ನಮಗೆ ಒದಗಿಸಿ ಕೊಡ್ತಾ ಇದೆ. ಅಂತ ಒಂದು ಸೇವೆನೆ ಉಚಿತ ಕಾನೂನು ಸೇವೆ. ಯಾವ ಸೇವೆ ಅದು?
ಉಚಿತ ಕಾನೂನು ಸೇವೆ.
ನಂಗೆ ಕೇಳಿಸ್ತಿಲ್ಲ.
ಉಚಿತ ಕಾನೂನು ಸೇವೆ.
ಉಚಿತ ಕಾನೂನು.
ಸೇವಾ ಸಂಗಮ ಸಂಸ್ಥೆಯ ವಾರ್ತೆಗಳು. ಸೆಪ್ಟೆಂಬರ್ ಮೂವತ್ತರಂದು ಕಲಬುರಗಿ ತಾಲೂಕಿನ ಹೇರೂರು ಬಿ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಆರೋಗ್ಯ ಕಾರ್ಯಕ್ರಮವನ್ನು ತಾಲೂಕಾ ಪಂಚಾಯತ್ ಕಲಬುರಗಿ, ತಾಲೂಕಾ ಆರೋಗ್ಯ ಇಲಾಖೆ ಕಲಬುರಗಿ ಹಾಗೂ ಸೇವಾ ಸಂಗಮ ಸಂಸ್ಥೆ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್ ಮಾತನಾಡಿ ಕ್ಯಾನ್ಸರ್ ರೋಗದ ಕುರಿತು ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಗಂಗೂಬಾಯಿ ಬಿಎಚ್ಇಒ ಪ್ರಾಥಮಿಕ ಆರೋಗ್ಯ ಕೇಂದ್ರ ಫರ್ತಾಬಾದ್ ಇವರು ಮಾತನಾಡಿ ರಕ್ತಹೀನತೆಯ ಕುರಿತು ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಶರಣಪ್ಪ ಹಾಗೂ ಅಂಗನವಾಡಿ ಮೇಲ್ವಿಚಾರಕಿಯಾದ ಶ್ರೀಮತಿ ವೈಶಾಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಆಶಾ ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮದ ಹಿರಿಯ ಮುಖಂಡರು ಸೇರಿ ಒಟ್ಟು ಮೂವತ್ತು ಜನರು ಭಾಗವಹಿಸಿದರು. ಅಕ್ಟೋಬರ್ ಆರರಂದು ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರ ಸಂಯೋಗದಲ್ಲಿ ಶೀಘ್ರ ಪತ್ತೆಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದಡಿಯಲ್ಲಿ ಒಟ್ಟು ಐದು ದಿನಗಳ ತರಬೇತಿ ಆಯೋಜಿಸಲಾಗಿದ್ದು, ಅದರಲ್ಲಿ ಇಂದು ಎರಡನೇ ದಿನದ ತರಬೇತಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂಥ ಸಾಕ್ಯ ಸಂಸ್ಥೆಯಿಂದ ಶ್ರೀಯುತ ಖಾಜಾ ಹುಸೇನ್ ಸರ್ ಅವರು ದೈಹಿಕ ನ್ಯೂನತೆ ಹೊಂದಿರುವ ಮಕ್ಕಳಿಗೆ ಸೇವಾ ಸಂಗಮ ಸಂಸ್ಥೆಯ ಚೇತನ ಕೇಂದ್ರದಲ್ಲಿ ಕೇಂದ್ರದ ವಸ್ತುಗಳನ್ನು ಬಳಸುವ ಮೂಲಕ ಮಗುವಿಗೆ ಯಾವ ರೀತಿಯಲ್ಲಿ ಚಟುವಟಿಕೆ ಮಾಡಿಸಬೇಕೆಂದು ಕುರಿತು ಮಕ್ಕಳ ಪೋಷಕರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಮಗುವಿಗೆ ಚಟುವಟಿಕೆ ಮಾಡಿಸುವುದರ ಮೂಲಕ ತರಬೇತಿಯನ್ನು ನೀಡಿದರು. ಸಂಯೋಜಕರು ಮತ್ತು ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಮತ್ತು ಆರು ಮಕ್ಕಳು ಈ ಚಟುವಟಿಕೆಯ ಸದುಪಯೋಗವನ್ನು ಪಡೆದುಕೊಂಡರು. ಸೀತನೂರು ಗ್ರಾಮದ ರೈತ ಮಹಿಳೆ ಸುನೀತಾರವರು ಸಂಸ್ಥೆಯಿಂದ ನೀಡಲಾದ ಬೀಜಗಳನ್ನು ಬಳಸಿಕೊಂಡು ಕೈತೋಟವನ್ನು ಹಚ್ಚಿದ್ದಾರೆ.
ನಮಸ್ಕಾರ, ನಾವು ಸೀತ್ನೂರಿಂದ ಸುನೀತಾ ಅಂತ ಮಾತಾಡ್ತಾ ಇರೋದು. ಸೇವಾ ಸಂಗಮ ಸಂಸ್ಥೆಯಿಂದ ಮೇಡಮ್ ಅವ್ರು ಬಂದಿದ್ರು, ತೋಟ ಮಾಡಲು ನಮ್ಗೆ ಮಾಹಿತಿ ಕೊಟ್ಟಿದ್ರು. ತರಕಾರಿ ಬೀಜಗಳನ್ನೆಲ್ಲ ತಂದು ಕೊಟ್ರು. ನಾವು ತರಕಾರಿ ಬೀಜಗಳನ್ನೆಲ್ಲ ಹಾಕ್ಬಿಟ್ಟು ನೋಡ್ರಿ, ನಾವು ಟೊಮೆಟೊ ಹಾಕಿದೀವಿ, ಬೆಂಡೆಕಾಯಿ ಹಾಕಿದೀವಿ, ಪುಂಡೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗಲಕಾಯಿ, ಬದನೆಕಾಯಿ, ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಪಾಲಕು ಎಲ್ಲ ಹಾಕಿದ್ದೀವಿ. ನಾವು ದಿನದ ಹಸಿ ತರಕಾರಿಯನ್ನೇ ಸೇವನೆ ಮಾಡ್ತಾ ಇದ್ದೀವಿ. ಒಂದು ತಿಂಗಳಿಂದ ನಾವು ಐದುನೂರಿಂದ ಆರುನೂರು ರೂಪಾಯಿ ಸೇವ್ ಮಾಡ್ತಾ ಇದ್ದೀವಿ, ಹಸಿ ತರಕಾರಿನೇ ತಿಂತಾ ಇದ್ದೀವಿ. ಸೇವಾ ಸಂಗಮ ಸಂಸ್ಥೆಗೆ ನಾವು ಧನ್ಯವಾದವನ್ನು ಹೇಳ್ತಾ ಇದ್ದೀವಿ.